Hey guys, welcome back to my channel Pritamavlogs. ಬರ್ರಿ, ನಾವು ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡಕತ್ತೀವಿ. ಸ್ವಲ್ಪ ಸೇವಿಂಗ್ ಗಿವಿಂಗ್ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಈಗ ಇದನ್ನು ಮಾಡಕತ್ತೀವಿ. ಬರ್ರಿ, ನಮ್ಮ ನಿಮ್ಗೆ ನಿನ್ನೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಇದಕ್ಕೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಒಂದು ಕಡೆ ಹೋಗ್ಬೇಕು, ಯಾಕಪ್ಪ ಅಂತಂದ್ರೆ ಹೋಗಿ ಸ್ವಲ್ಪ ಕೆಲಸ ಐತೆ ಅಲ್ಲಿ, ಅಲ್ಲಿ ಹೋಗೋಣಂತ ಬರ್ರಿ. ಅಲ್ಲಿ ಹೋಗಿಂದ ಸಿಗ್ತೇನಂತ, ಅಲ್ಲಿವರೆಗೂ ಸ್ಟೇಟ್ ನೋಡಿ.
ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಎದಕ್ಕೆ ಬಂದಿದ್ವಪ್ಪ ಅಂತಂದ್ರೆ ನಾವು ಒಂದು ಮೊಬೈಲ್ ತೊಗೊಂಡು ಹೋಗಕ್ಕಂತ ಬಂದಿದ್ವಿ. ನೋಡ್ತಾ ಇರ್ಬೋದು, ನಿಮ್ಮ ಮುಂದೆ ಐತಿ ರಿಯಲ್ಮಿ ಸಿ ಸಿಕ್ಸ್ಟಿ ಒನ್ ಅಂತ ಹೇಳಿ.
ಅದರ ಕಲ್ಲು ರೂಪ ಯಾರಿಂದ
ಹೆಚ್ಚಿನ ಶಾರ್ಟ್.
ಇದು ಬಂದು four G B RAM, one twenty eight G B internal storage. ಇದರ ಒಂದು ವ್ಯೂವನ್ನು ನೋಡ್ತಾ ಇರ್ಬೋದು ನೀವು. ನಾನು ಹಂಗೆ ನಿಮ್ಗೆ ಜಸ್ಟ್ ತೋರ್ಸಕ್ಕಂತ ಈ ಥರ ಶಾರ್ಟ್ ಥರ ಶಾರ್ಟ್ ಥರ ತೊಗೊಂಡೀನಿ. ಪ್ಲೀಸ್ ಯಾರಿಗೆ
ಮಾಡಲಿ.
ಫಾಲೋವರ್ಸ್ ಏನ್ ಮಸ್ತ್ ಬಿಡ್ ನೂರ ಎಪ್ಪತ್ತೇಳು ಜನ.
ಈ ಫೋನ ಲೈಕ್ ಆಯ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದರ ಪ್ರೈಸ್ ಎಷ್ಟಿರ್ಬೋದು ಅಂತ ಹೇಳಿ ಕೂಡ ನೀವು ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ಕುಂತ್ಕೊಂಡಲ್ಲೇ ಜಗಳ ಮಾಡ್ಕೊತ ನಿದ್ದೆ ಹೊಡ್ಯಾಕತ್ತೈತಿ ನೋಡ್ರಿ. ಈ ಫೋನ ಜೊತೆಗೆ ಒಂದು ಬ್ಯಾಕ್ ಪೌಚ್ ಬಂದೈತಿ ಮತ್ತು ಚಾರ್ಜರ್ ಕೇಬಲ್ ಬಂದೈತಿ.
ಎಷ್ಟು ವೇಟಿಂದ
ಅದರ ಜೊತೆ ಹಾಗೆ ನೀವು ನೋಡ್ತಿರ್ಬೋದು, ಇಲ್ಲಿ ಅದಕ್ಕೊಂದು ಅಡಾಪ್ಟರ್ ಕೊಟ್ಟಾರ.
ಜೋಳ ಅಕ್ಕ ಇದ ಜ ಬಿಳಿ ಜೋಳ.
ಫಾಸ್ಟ್ ಚಾರ್ಜಿಂಗ್ ಅಂತೂ ಅಲ್ಲ, ನಾರ್ಮಲ್ ಚಾರ್ಜರ್ ಇದೊಂದು.
ಹ್ಮ್
ಮತ್ತು ನೋಡ್ತೀರಿ
ಟೋಲ್ಗೆ
ಹಾಗೆ ಇದನ್ನು ಯಾರಿಗಪ್ಪ ಅಂದ್ರೆ ತಗೊಂಡಿರೋದು ಇಲ್ಲಿ ನೋಡ್ರಿ, ಇಲ್ಲಿ ಕೂತಾನಲ್ಲ ಇವನಿಗೆ ಈ ಫೋನ್.
ನೋಡ್ರಿ, ಇಲ್ಲಿ ನಮ್ಮ ಮೇಡಮ್ ಅವರು ಚಪಾತಿ ಮಾಡಕತ್ತಾರ ಈಗ. ಯಾಕಪ್ಪ ಅಂತಂದ್ರ ಹೊಟ್ಟೆ ಸತ್ತ ಅಂದ್ಕೂಡ್ಲೆ ಈಗ ಚಪಾತಿ ಮಾಡಕತ್ತಾಳ ನೋಡ್ರಿ. ಮುಂಜಾನೆಯಿಂದನೂ ಏನು ಮಾಡಿರ್ಲಿಕ್ಕೆ ಅಡಿಗೆ ಹಂಗ ಅದಾಳ, ತಾನು ಉಪವಾಸ ಅದಾಳ. ಈಗ ನಾವು ಹೊಟ್ಟೆ ಸತ್ತ ಅಂದ್ಕೊಂಡು ಈಗ ಮಾಡಕತ್ತಾಳ. ಏನು ಮಾಡ್ತೀರಿ, ಈಕಿ ಹಂಗ ಅದಾಳ. ಅಂದ ಅಲ್ಲೇ ಕುಂತಾನ ನೋಡ್ರಿ, ಅವನು ಹಂಗ ಅದಾನ.
ಯಾರ್ ಹಂಗದಾರ? ಅವ ಈಗ ಹೋಗಿ ಇಟ್ಟು ಬಂದಲ್ ಪೈಖಾನ್ಯಾಗ ಹಂಗದ ನನ್ ಕಸರ ಮಸರ ಕಸರ ಮಸರ ತಿಂದು
ಹ್ಞೂ ನೋಡ್ರಿ, ಏನು ಮಾಡ್ತೀರಿ ಹೇಳಿದ್ರೆ ಹಿಂಗೆ ಮಾಡ್ತೀರಿ, ಹೌದಿಲ್ಲ ಮೇಡಮ್?
ಇದ್ದಿದ್ದ ಹೇಳಿನಪ್ಪ ನಾ.
ಹ್ಞೂ
ಹ್ಮ್
ಮೇಡಮ್ ಅವ್ರು ಇವತ್ತು longtime sari ಉಟ್ಕೊಂಡಾರ, ಅದಕ್ಕೆ
ಏನ್ ಮಾಡುದು?
ನೋಡ್ರಿ.
ಗರೀಬ್ ಲೋಗ್.
ಬರ್ರಿ ನೋಡ್ರಿ, ನಮ್ಮ ಮೇಡಮ್ ಅವ್ರು ಈಗ ಚಪಾತಿ ಮಾಡಾಕತ್ತಾರ. ಚಪಾತಿ ಮಾಡ್ದಿಂದ ಚಪಾತಿ ತಿಂದ ಆಮೇಲೆ ಸಿಗ್ತೇವಂತ ನಾವು. ಅಲ್ಲಿವರೆಗೂ ಸ್ಟೇಟ್. ಹೇಗೆ ಬರ್ರಿ ನೋಡ್ರಿ, ಇಲ್ದ ಮನೆ ಎಲ್ಲ ಹೆಂಗೆ ಮಾಡಿಟ್ಟಾರ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹಿಂಗಾಗೈತಿ. ಇಲ್ಲಿ ನೋಡ್ರಿ, ಮೇಡಮ್ ಅವ್ರು ಮುಕ್ಕೊಂಡಾರ. ಯಾಕಪ್ಪ ಅಂತಂದ್ರೆ ಅವ್ರಿಗೇನು ಹುಷಾರಿಲ್ಲಂತೆ, ಅದಕ್ಕಿದೆ ಮೇಡಮ್ ಅವ್ರು ಪಾಪ ಫುಲ್ ಟಯರ್ಡ್ ಆಗ್ಯಾರ. ಫುಲ್ ಟಯರ್ಡ್ ಆಗಿ ಮಕ್ಕೊಂಡ್ಬಿಟ್ರ ಮೇಡಮ್ ಅವ್ರ. ನೋಡ್ರಿ, ದೈವ ನೋಡ್ರಿ, ಅದ ಜಿಗಿದಾಡಕತ್ತಾನ ಇಲ್ಲಿ. ನಾವು ಈಗ ಡ್ಯೂಟಿ ಮುಗಿಸ್ಕೊಂಡ ಬಂದ್ವಿ. ಬಂದ ಈಗ ಬ್ಲಾಗ್ ಮಾಡಾಕತ್ತೀವಿ. ಬರ್ರಿ, ನಿಮ್ಗೆ ಹೆಂಗೆ ಅನಿಸ್ತಂತೆ please like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ಥರ ಇವತ್ತಿನ ಈ ಬ್ಲಾಗನ್ನು ನೋಡಿ ಎಂಜಾಯ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಖುಷಿ ವಿಚಾರ, ಇನ್ನು ಮುಂದೆ ನಾವು ಎಲ್ಲಾದರೂ ಹೋಗ್ಬೋದು, ಬರ್ಬೋದು. ಯಾಕಪ್ಪ ಅಂತಂದರೆ ಈಗ ಒಂದು ವರ್ಷ ಅಂತೂ ಹಾಗೆ ಲೈಸೆನ್ಸ್ ಇಲ್ದಂಗೆ ಕಾಲ ಕಳೆದ್ಬಿಟ್ಟೆ. ಲೈಸೆನ್ಸ್ ಇದ್ದಿದ್ದಿಲ್ಲ, ಡ್ರೈವಿಂಗ್ ಲೈಸೆನ್ಸ್ ಟೂ ವೀಲರ್ದು. ಇವತ್ತು ಬಂತ ಲೈಸೆನ್ಸ್, ಇನ್ನು ಹೆದರಿಕೆ ಇಲ್ಲ. ಕಣ್ಣು ಅಂದರೆ ಪೊಲೀಸರ ಕಣ್ಣು ತಪ್ಪಿಸಿ ಅಡ್ಡಾಡೋದು ಇನ್ನು ತಪ್ಪಿತು. ಯಾಕಪ್ಪ ಅಂತಂದರೆ ಪೊಲೀಸರಲ್ಲಿ ಇದಾರೆ ಅಂತಂದ್ರೆ ಮತ್ತು ಅಲ್ಲಿ ನಿಂತ್ಕೊಂಡು, ಇಲ್ಲಾಂದ್ರೆ ಅಲ್ಲೇ ಎಲ್ಲಾದರೂ ಸಂಧ್ಯಾಗ ಹೋಗೋದು ಹಿಂಗೆ ಮಾಡ್ತಿದ್ವಿ ನಾವು ಫಸ್ಟ್. ಅದು ತಪ್ಪು. ಬಟ್ ಹೆಲ್ಮೆಟ್ ಅಂತೂ ಮಿಸ್ ಮಾಡೋದಿಲ್ಲ, ಹೆಲ್ಮೆಟ್ ಇದ್ದೇ ಇರ್ತೈತಿ. ಇಲ್ಲೇ ಎಲ್ಲಾದರೂ ಲೋ ಲೋಕಲ್ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಂಡಿರೋದಿಲ್ಲ ಅಷ್ಟೇ. ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕು, ಎಲ್ಲಾದರೂ ಸುತ್ತಾಡ್ಕೊಂಬರ್ಬೇಕು ಅನ್ನೋದು ಆ ಥರ ಏನಾದರೂ ಹೋದರೆ ಹೆಲ್ಮೆಟ್ ಹಾಕ್ಕೊಂಡು ಹಾಕ್ಕೊತಿದ್ವಿ. ಹಾಗಾಗಿ ಇನ್ನು ಮುಂದೆ ಫಸ್ಟ್ ಪಲ್ ನಾವು ಇದು ಮಾಡುವಂಥವ್ರೆ ನಾವು ಹೆಲ್ಮೆಟನ್ನು ಹಾಕ್ಕೋಬೇಕು, ಅದು ನಮ್ಮ ಸೇಫ್ಟಿ. ಅದಕ್ಕೋಸ್ಕರ ಅದೊಂದು. ಮತ್ತು ಲೈಸೆನ್ಸ್ ಒಂದು ಬಂತು. ಇನ್ನು ಅದೊಂದೇ ಖುಷಿ. ಯಾಕಪ್ಪ ಅಂತಂದ್ರೆ ಅದು ಇಲ್ದಂಗೆ ನಾನು ಮತ್ತೆ ಒಂದು ಆಲ್ರೆಡಿ ಒಂದು ಸಲ ಹುಬ್ಳಿಯಿಂದ ಹುಬ್ಳಿಯಿಂದ ಬೆಂಗಳೂರಿಗೆ ಬರುವಾಗ ಸಿಕ್ಕಾಕೊಂಡಿದ್ದೆ ಪೊಲೀಸರ ಹತ್ರ. ಅಲ್ಲಿ ತಪ್ಸಕ್ಕೆ ಹೋದೆ, ಫುಲ್ ಟ್ರಾಫಿಕ್ ಇತ್ತು. ಹಾಗಾಗಿ ಅಲ್ಲಿ ಆಗಲಿಲ್ಲ ನನಗೆ ತಪ್ಸಕ್ಕೆ. ಅಲ್ಲಿ ಸಿಕ್ಕಾಕೊಂಡೆ. ಐದುನೂರು ರೂಪಾಯಿ ಫೈನ್ ಕಟ್ಟಿ ನಾನು ನನ್ನ ಮಗ ಬರಾಕತ್ತಿದ್ವಿ ಅವತ್ತು, ಇಬ್ಬರೇ ಸ್ಕೂಟಿ ಒಳಗೆ ಬರಾಕತ್ತಿದ್ವಿ.
ಆ ಟೈಮ್ನ್ಯಾಗ ಸಿಕ್ಕಾಕೊಂಡಿದ್ವಿ ನಾನು ನನ್ನ ಮಗ. ಮತ್ತು ಐದುನೂರು ರೂಪಾಯಿ ಕಟ್ಟಿಸ್ಕೊಂಡ್ರು, ಕಟ್ಟಿಸ್ಕೊಂಡು ಬಿಟ್ಟರು. ಅವ್ರು ಎಲ್ಲಿಗೆ ಹೊಂಟ್ರಿ ಅಂತೇಳಿ ಅವರು ಕೂಡ ಕೇಳಿದರು. ಹಿಂಗೆ ಸರ್ ನಾವು ಬೆಂಗ್ಳೂರು ಹೊಂಟೀವಿ ಹಿಂಗೆ ಅಂತಂದೆ. ಅಂದಿಂದ ಇದ್ರಾಗ ಆ ಹುಡುಗನ ಕರ್ಕೊಂಡು ಬೆಂಗ್ಳೂರು ಮಟ್ಟ ಹೊಂಟಿ ಅಂತಂದು ಅವರು ಮತ್ತೆ ಬೈದು ನಕ್ಕು ಎಲ್ಲ ಇದನ್ನು ಮಾಡಿ ಐದುನೂರು ರೂಪಾಯಿ ಕಟ್ಟಿಸ್ಕೊಂಡು ಕೈ ಬಿಟ್ಟರು. ಆವಾಗಿಂದ ಮತ್ತೆ ಎಲ್ಲಿ ಸಿ ಅದು ಒಂದು ವರ್ಷದಲ್ಲಿ ನಾ ಅದು ಫಸ್ಟ್ ಸೈಮ್ ಟೈಮ್ ಸಿಕ್ಕಿರೋ ಸಿಕ್ಕಾಕೊಂಡಿರೋದು ಪೊಲೀಸರ ಹತ್ರ. ಬಟ್ ಅವ್ರನ್ನ ತಪ್ಸಕ್ಕೆ ಹೋಗಿ ನಾವು ಏನಾದರೂ ಮಾಡಿ ನಮಗಾಗೋದಕ್ಕಿಂತ ಮತ್ತೊಬ್ಬರಿಗಾಗಿ ನಾವು ಮಾಡ್ಕೊತೀವಿ. ಆಕ್ಸಿಡೆಂಟ್ಗಳು ಆಕ್ಕವು, ಹಂಗಾಗಿ ಬೇಡ ಅಂತೇಳಿ ಅಂದು ನಾನು ಒಂದು ಸಿಕ್ಸ್ ಮಂತ್ ಬ್ಯಾಕೇನೆ ಹಾಕಿದ್ದೆ. ನನಗೆ ಹೋಗೋಕ್ಕಾಗಲಿದ್ದಕ್ಕಾಗಿ ರೀಸೆಂಟಾಗಿ ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದ್ಗಡೆ ನಾನು ಊರಿಗೆ ಹೋಗಿ ರಾಮದುರ್ಗದಲ್ಲಿ ನಾನು ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟನ್ನು ಕೊಟ್ಟು ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದ್ಬಿಟ್ಟು ಇವಾಗ ಲೈಸೆನ್ಸ್ ನಿನ್ನೆ ಬಂದಿದೆ ಆಲ್ ಆಲ್ರೆಡಿ. ಇವಾಗ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದೊಂದು ನಿಮ್ಮ ಜೊತೆ ಖುಷಿ ವಿಚಾರವನ್ನು ಹಂಚ್ಕೊಂಡೇನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ like, share and subscribe to my channel ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಂತ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.